ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 8th classes English unit 1 A day in the Ashrama. ಈ ಪಾಠದಲ್ಲಿ ಬರುವಂಥ ಡಿಕ್ಟೇಷನ್ ವರ್ಡ್ಸ್, ಕಠಿಣ ಶಬ್ದಗಳು ಅಂತಾಗಿರ್ಬೋದು, ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ವಿಡಿಯೋ ಆಗಿರ್ಬೋದು, ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ A Day in the Ashrama ಒಳಗೆ ಕಠಿಣ ಪದನ ಬರೆದಿದ್ದೀವಿ. ಡಾರ್ಲಿಂಗ್ ಅಂದರೆ ಪ್ರೀತಿಯ, ವರ್ತ್ಲಿ ಅಂದರೆ ಯೋಗ್ಯ, ಸನ್ರೈಸ್ ಅಂದರೆ ಸೂರ್ಯೋದಯ, ಹಾಗೆ ಪ್ರತಿಯೊಂದನ್ನು ಬರೆದಿದ್ದೀವಿ. ಇನ್ನು ಯೂನಿಟ್ 1ನಲ್ಲಿ ಅ ಡೇ ಇನ್ the ಆಶ್ರಮದಲ್ಲಿ ಬರುವಂಥ question answer. First one C1, answer the following questions and sentence reference with the year ಅಂತಿದೆ. ಇಲ್ಲಿ ಮೊದಲನೇ ಪ್ರಶ್ನೆ, the named the school Shantiniketan. Rabindranath Tagore named the school Shantiniketan. When does the day in the Shantiniketan? The day begins long before sunrise. ನೋಡಿದ್ರಿ. ಇನ್ನು next questions, what kind of work do the boys practice in the after in the off ಅಂತ ಇದೆ. ಇದಕ್ಕೂ ಕೂಡ ನಾವು ಇಲ್ಲಿ ನೀಟಾಗಿ ಪ್ರಶ್ನೆ ಉತ್ತರಗಳಿಗೆ ಎಕ್ಸ್ಪ್ಲನೇಷನ್ನ ಮಾಡಿದ್ದೀವಿ. ಒಂದೊಂದು ಪ್ರಶ್ನೆಗೆ ಒಂದೊಂದು ಉತ್ತರಗಳನ್ನು ಬರೆಯಲಾಗಿದೆ, ಇಲ್ಲಿ ನೋಡ್ಬೋದು. ಹಾಗೆ ಪ್ರತಿಯೊಂದು ಪ್ರಶ್ನೆಗಳಿಗೂ ಉತ್ತರಗಳನ್ನು ಇಲ್ಲಿ ಬರೆದಿರುವಂಥ ವಿಡಿಯೋ ಇದೊಂದು ಒಳಗೊಂಡಿರುವಂಥ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.